Welcome to Jnanadegula YouTube channel. ನಾನು ನಿಮ್ಮ ಬಸಯ್ಯ. ಇವತ್ತಿನ ಒಂದು ಕ್ಲಾಸಲ್ಲಿ ಬಂದುಬಿಟ್ಟು ನಾನು ಸರಾಸರಿ ವಿಚಲನೆ ಬಗ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಅಂದರೆ ಸರಾಸರಿ ವಿಚಲನ ಪ್ರಾಬ್ಲಮ್ಸನ್ನು ಹೇಗೆ ಸಾಲ್ವ್ ಮಾಡಬೇಕು ಮತ್ತು ಅದರ ಅರ್ಥವನ್ನು ನೋಡಿಕೊಂಡು ಹೋಗೋಣ, ಓಕೆನಾ? ಈಗ ಬಂದುಬಿಟ್ಟು ಸರಾಸರಿ ವಿಚಲನೆ ಅರ್ಥವನ್ನು ನೋಡೋಣ. ಒಂದು ವಿವರಣೆಯಲ್ಲಿರುವ ಮೌಲ್ಯಗಳ ಮತ್ತು ಆ ಶ್ರೇಣಿಯ ಗಣಿತ ಸರಾಸರಿ ಅಥವಾ ಅಥವಾ ಮಧ್ಯಾಂಕಗಳ ನಡುವಿನ ಸರಾಸರಿ ಅಂತರವೇ ಸರಾಸರಿ ವಿಚಲನೆ ಅಂತ ಹೇಳ್ತೀವಿ. ಸೈದ್ಧಾಂತಿಕವಾಗಿ ವಿಚಾರಣೆ ಮಾಡುವುದಾದರೆ ವಿಚಲನೆಗಳನ್ನು ಮಧ್ಯಾಂಕದಿಂದ ಆಯ್ಕೆ ಮಾಡಬಹುದು ಅನುಕೂಲಕವಾಗಿದೆ ಅನುಕೂಲಕರವಾಗಿದೆ. ಏಕೆಂದರೆ ಪ್ಲಸ್ ಮತ್ತು ಮೈನಸ್ ಚಿಹ್ನೆಗಳ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಆಯ್ಕೆ ಮಾಡಿದ ವಿಚಲನೆಗಳ ಮೊತ್ತ ಕನಿಷ್ಠವಾಗಿರುತ್ತದೆ. ಇಲ್ಲಿ ಏನಪ್ಪ ಅಂತಂದ್ರೆ ಅಂತಂದರೆ ಸೈದ್ಧಾಂತಿಕವಾಗಿ ವಿಚಾರಣೆ ಮಾಡುವುದಾದರೆ ವಿಚಲನೆಗಳನ್ನು ಮಧ್ಯಾಂಕದಿಂದ ಆಯ್ಕೆ ಮಾಡೋದು ಅನುಕೂಲಕರ, ಅಂದರೆ ಈಸಿ, ಸ್ವಲ್ಪ ಸುಲಭ ಅನ್ನಿಸ್ಬಿಡುತ್ತೆ. ಯಾಕಂತಂದರೆ ಅದರಲ್ಲಿ ನಾವೇನು ಮಾಡ್ತೀವಿ, ಪ್ಲಸ್ ಮತ್ತು ಮೈನಸ್ ಚಿಹ್ನೆಗಳು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅದು ಪ್ಲಸ್ ಆದರೂ ಇರಲಿ ಮೈನಸ್ ಆದರೂ ಇರಲಿ, ನಾವು ಅದನ್ನು ಪ್ಲಸ್ಸೇ ಹಾಕೋದು, ಓಕೆನಾ? ಮೈನಸನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ, ಅದನ್ನು ನಾವು ಮೆನ್ಷನ್ ಮಾಡೋದಿಲ್ಲ ಅಂತ ಅರ್ಥ, ಓಕೆನಾ? ಆಮೇಲೆ ಮೊತ್ತ ಕನಿಷ್ಠವಾಗಿರುತ್ತದೆ. ಆಯ್ಕೆ ಮಾಡಿದ ವಿಚಲನೆಗಳ ಮೊತ್ತ ಕನಿಷ್ಠವಾಗಿ ಅಂದರೆ ಕಡಿಮೆ ಆಗಿರುತ್ತಂತೆ, ಓಕೆನಾ? ಈಗ ಬಂದುಬಿಟ್ಟು ಸರಾಸರಿ ವಿಚಲನೆಯನ್ನು ಕಂಡುಹಿಡಿಯುವುದು ವೈಯಕ್ತಿಕ ಮಾಹಿತಿಯುಳ್ಳ ಅವಲೋಕನ ಶ್ರೇಣಿ ನೋಡೋಣ. M D is equal to sigma D divided by N parallel D, ಓಕೆನಾ? Parallel D, okay. Parallel D plus ಮತ್ತು ಮೈನಸ್ ಚಿಹ್ನೆಗಳ ಗಣನೆಗೆ ತೆಗೆದುಕೊಳ್ಳದೆ ನಿರಪೇಕ್ಷ ವಿಚಲನೆಗಳನ್ನು ಕಂಡು ಹಿಡಿಯು ಕಂಡು ಹಿಡಿದಿರುವುದು ಎಂದರ್ಥ. ಅಂದರೆ ಪ್ಯಾರಲಲ್ ಡಿಗಳಿಗೆ ಮೈನಸ್ ಮತ್ತು ಪ್ಲಸ್ ಚಿಹ್ನೆಗಳನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ, ಓಕೆ. ಈಗ ಹಂತಗಳು ಬಂದುಬಿಟ್ಟು ಕಾಣಿಸ್ತಿದೆ ಅಲ್ವಾ? ಓಕೆ, ಹಾಂ, ಈಗ ಕಾಣಿಸ್ತಿದೆಯಾ? ಹಾಂ, ಓಕೆ. ಹಂತಗಳು ಹಂತಗಳು ಬಂದುಬಿಟ್ಟು ಶ್ರೇಣಿಯ ಮೌಲ್ಯಗಳಿಗೆ ಸರಾಸರಿ ಕಂಡುಹಿಡಿಯಿರಿ. ಉದಾಹರಣೆಗೆ ಮಧ್ಯಾಂಕ ಅಂದರೆ ಶ್ರೇಣಿಗಳ ಮೌಲ್ಯಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಈಗ ಒಂದು ಬಂದ್ಬಿಟ್ಟು ಪ್ಯಾರಲಲ್ ಡಿ ಅನ್ನು ಕಂಡುಹಿಡಿಯುವುದು, ಸಿಗ್ಮಾ ಪ್ಯಾರಲಲ್ ಡಿ ಅನ್ನು ಕಂಡುಹಿಡಿಯುವುದು, ಸಿಗ್ಮಾ ಪ್ಯಾರಲಲ್ ಡಿ ಅನ್ನು ವೀಕ್ಷಣೆಯಿಂದ ಭಾಗಿಸಿ, ವೀಕ್ಷಣೆಯ ಸಂಖ್ಯೆಯಿಂದ ಭಾಗಿಸಿ. ಈಗ ಬಂದ್ಬಿಟ್ಟು ಸಾರಿ, ಸರಾಸರಿ ವಿಚಲನೆಯ ಗುಣಾಂಕ ಗುಣಾಂಕ ಅಥವಾ ಗುಣಾಂಕ ಅಂತ ಏನು ಕರಿತೀವಿ, ಕಂಡು ಹಿಡಿಯೋದು ಹೇಗೆ? ಸರಾಸರಿ ವಿಚಲನೆಯ ಗುಣಾಂಕವನ್ನು ಕಂಡು ಹಿಡಿಬೇಕಂತಂದರೆ ಈಗ ಏನು ಮಾಡಪ್ಪ ಅಂತಂದ್ರೆ ನಾವು ಸರಾಸರಿ ವಿಚಲನೆ ಡಿವೈಡೆಡ್ ಬೈ ಅಂಕಗಣಿತ ಸರಾಸರಿ, ಅಂದರೆ ಅಂಕಗಣಿತ ಸರಾಸರಿಯಿಂದ ಭಾಗಿಸ್ಬಿಟ್ಟು ಸರಾಸರಿ ವಿಚಲನೆ ಅಥವಾ ಸರಾಸರಿ ವಿಚಲನೆಯನ್ನು ಭಾಗಿಸ್ಬಿಟ್ಟು ಸರಾಸರಿ ವಿಚಲನೆ ಗುಣಾಂಕವನ್ನು ಕಂಡುಹಿಡಿಯೋದು, ಅಂದರೆ ಎಮ್ ಡಿಯನ್ನು ಕಂಡು ಮೀನ್ ಡಿವಿಯೇಷನ್ ಅಂತ ಏನು ಕರಿತೀವಿ, ಕಂಡುಹಿಡಬೇಕು. ಓಕೆನಾ? ಈಗ ಬಂದುಬಿಟ್ಟು ಕಂಡುಹಿಡಿಯೋಣ. ಇಲ್ಲಿ ನೋಡಿ, ಪ್ರಾಬ್ಲಮ್ಸ್ ಕೊಟ್ಟಿದ್ದೀನಿ. ಒಂದು ಪ್ರಾಬ್ಲಮ್ಸ್ ನೋಡೋಣವಾ? ಒಂದು ಪ್ರಾಬ್ಲಮ್ ನೋಡ್ಕೊಂಬರೋಣ ಈಗ. ಓಕೆನಾ? ಎಕ್ಸಾಂಪಲ್ ಬಂದ್ಬಿಟ್ಟು, ಈ ಕೆಳಗಿನ ದತ್ತಾಂಶದಿಂದ ಸರಾಸರಿ ವಿಚಲನೆಯನ್ನು ಅಂಕಗಣಿತ ಸರಾಸರಿಯಿಂದ ಸರಾಸರಿಯನ್ನು ಕಂಡುಹಿಡಿಯಿರಿ. ಸರಾಸರಿ ವಿಚಲನೆಯನ್ನು ಗಣಿತ ಸರಾಸರಿಯಿಂದ ಕಂಡುಹಿಡಿಯಿರಿ. ಬಂದ್ಬಿಟ್ಟು ಇಲ್ಲಿ ನೋಡಿ, ಎಕ್ಸ್ ಕೊಟ್ಟಿದ್ದಾರೆ. ಎಕ್ಸ್ ಅಷ್ಟೇ ಕೊಟ್ಟಿರ್ತಾರೆ ನಿಮಗೆ. ನಿಮಗೆ ಈ ಒಂದು ಲೈನ್ಸ್ ಮಾತ್ರ ಕೊಟ್ಟಿರ್ತಾರೆ. ಉಳಿದನ್ನೆಲ್ಲ ನಾವು ಸಾಲ್ವ್ ಮಾಡಬೇಕು. ಓಕೆನಾ? ಎಕ್ಸ್ ಬಂದುಬಿಟ್ಟು ಏನಿದೆ? ಎಕ್ಸ್ ಬಂದು two point five, four point five, five point five, six point five, seven point five, eight five point eight point five, nine point five, ten point five, eleven point five ಮತ್ತು ಟ್ವೆಲ್ ಪಾಯಿಂಟ್ ಫೈವ್. ಓಕೆನಾ? ಈಗ ಬಂದುಬಿಟ್ಟು ಪ್ಯಾರಲಲ್ ಡಿಯನ್ನು ಕಂಡುಹಿಡ್ಕೊ. ಪ್ಯಾರಲಲ್ ಡಿ ಕಂಡುಹಿಡ್ಕೋಬೇಕಂತಂದರೆ ಇಲ್ಲೇನಿದೆ? ಮೇಲ್ ಬಂದುಬಿಟ್ಟು ಏನಪ್ಪ ಅಂತಂದರೆ X minus X bar. Rough ಇಲ್ಲಿ ನೋಡೋಣ, ರಫ್ ವರ್ಕ್ ನೋಡೋಣ. ಓಕೆ, ಯಾ, ಬಂದ್ಬಿಟ್ಟು ಕಂಡು ಹಿಡ್ಕೋಬೇಕಂತಂದರೆ, ಅಂದರೆ ಪ್ಯಾರಲಲ್ ಡಿ, ಓಕೆನಾ? ಸಿಗ್ಮಾ ಪ್ಯಾರಲಲ್ ಡಿ ಅನ್ನ ಕಂಡುಹಿಡಿಬೇಕಂತಂದ್ರೆ ಏನು ಮಾಡ್ಬೇಕಂತಂದರೆ, ಸಿಗ್ಮಾ ಪ್ಯಾರಲಲ್ ಡಿ ಕಂಡುಹಿಡಿಬೇಕಂತಂದರೆ ಎಕ್ಸ್ ಮೈನಸ್ ಎಕ್ಸ್ ಬಾರ್ ಮಾಡಿದ್ರೆ ನಮಗೆ ಪ್ಯಾರಲ್ ಸಿಗ್ಮಾ ಪ್ಯಾರಲಲ್ ಡಿ ಸಿಗುತ್ತೆ. ಓಕೆನಾ? ಈಗ ಮೀನ್ ಕಂಡುಹಿಡ್ಕೋಬೇಕು ಅಂದರೆ ಎಕ್ಸ್ ಬಾರನ್ನು ಕಂಡುಹಿಡ್ಕೋಬೇಕಾಗತ್ತೆ. ನಮ್ಗೆ ಈಗಾಗಲೇ ಎಸ್ ಎಕ್ಸ್ ಕೊಟ್ಟಿದ್ದಾರೆ, ಎಕ್ಸ್ ಬಾರನ್ನು ಕಂಡುಹಿಡ್ಕೋಬೇಕು. ಮೀನನ್ನು ಕಂಡುಹಿಡಿಬೇಕಂದ್ರೆ ಫಾರ್ಮುಲಾ ಏನಿದೆ? X bar is equal to X sorry X mean ಅಥವಾ ಎಕ್ಸ್ ಬಾರ್ ಏನಾದ್ರೂ. ಹಾಂ, X mean is equal to sigma X divided by N. So N ಅಂತಂದರೆ ನಂಬರ್ಸ್ ಎಷ್ಟಿದೆ ನಿಮ್ಗೆ ಗೊತ್ತಿರಬೇಕು. ಈ ನಂಬರ್ಸನ್ನು ಟೋಟಲ್ ಮಾಡಿಬಿಡಿ. ಓಕೆನಾ? ಟೆನ್ ನಂಬರ್ಸ್ ಇದೆ. ಓಕೆ, ನೋಡಿ, ಇವಾಗ ಕಾಣಿಸ್ತಿದೆನಾ? ಓಕೆ ಓಕೆ ನಾನು ಡಿಕ್ಟೇಟ್ ಮಾಡ್ತೀನಿ. ಹಾಂ, ಇಲ್ಲಿ parallel D, sigma parallel D ಕಂಡುಹಿಡಿಬೇಕಂತ ಏನು ಮಾಡಬೇಕು? ಅಂಕಗಣಿತ ಸರಾಸರಿ ಅಂತ ಏನು ಕರಿತೀವಿ ಅಥವಾ ಮೀನ್ ಅಂತ ಏನು ಕರಿತೀವಿ, ಮೀನನ್ನು ಕಂಡುಹಿಡ್ಕೋಬೇಕು. ಈಗ ಬಂದುಬಿಟ್ಟು ಇದನ್ನು ಟೋಟಲ್ ಮಾಡಿ, ಇದಿಷ್ಟು ಟೋಟಲ್ ಮಾಡಿ, ಎಕ್ಸನ್ನು ಟೋಟಲ್ ಮಾಡಿಬಿಟ್ಟು ಎಕ್ಸನ್ನು ಹಚ್ಕೋಬೇಕು. ಸೆವೆಂಟಿ ನೈನ್ ಆಗುತ್ತೆ. Seventy nine divided by total numbers numbers N N numbers single digit ಅಥವಾ ಸಿಂಗಲ್ ಲೈನನ್ನು ಕೊಟ್ಟಾಗ ಏನು ಮಾಡಬೇಕಪ್ಪ ಅಂತಂದರೆ, ಎನ್ ನಮಗೇನಾಗುತ್ತೆ? ನಂಬರ್ಸ್ ಆಗುತ್ತೆ. ಒಂದು ವೇಳೆ ನಮಗೇನಾದರೂ ಕಂಟಿನ್ಯೂಸ್ ಸೀರೀಸ್ ಅಥವಾ ಟೂ ಲೈನ್ಸ್ ಮೆಥಡ್ ಏನಾದ್ರು ಕೊಟ್ಟಾಗ ನಾವು ಅವಾಗ ಸಿ ಎಫನ್ನು ಕಂಡುಹಿಡ್ಕೊಳ್ತೀವಿ. ಓಕೆನಾ? ಆದರೆ ಇಲ್ಲಿ ಬಂದುಬಿಟ್ಟು ಏನು ಮಾಡೋದು? ಅಂಕಗಣಿತ ಸರಾಸರಿಯನ್ನು ಕಂಡುಹಿಡ್ಕೊಳ್ಬೇಕು. ಓಕೆನಾ? ಅಂಕಗಣಿತ ಸರಾಸರಿ ಹಿಡ್ಕೊಂಡು ಇದನ್ನು ಟೋಟಲ್ ಮಾಡ್ಕೊಂಡು ಸೆವೆಂಟಿ ನೈನ್ ಆಯಿತು. Seventy nine divided by ten ಮಾಡಿಬಿಟ್ರೆ ನಿಮಗೆ Seven point nine seven point nine ಬಂದ್ಬಿಟ್ಟು ಏನದು ಅಂಕಗಣಿತ ಸರಾಸರಿ ಅಂತ ಏನು ಕರಿತೀವಿ. ಈಗ ಅಂಕಗಣಿತ ಸರಾಸರಿಯನ್ನು ಕಳೀತಾ ಹೋಗಬೇಕು. ಆಮೇಲೆ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಏನಪ್ಪ ಅಂತಂದರೆ five point four minus seven point nine minus ಮಾಡ್ತಾ ಹೋಗಬೇಕು. ಒಂಬತ್ತು ಮೈನಸ್ ಮಾಡಿದ್ರೆ ಐದು, ಒಂಬತ್ತು ಮೈ ಸಾರಿ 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 ಈ five point five point four ಹೆಂಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಇದೆಯಲ್ವ ಇದು. Okay, sorry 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 okay two point five ಅಂದರೆ ಸೆವೆನ್ ಪಾಯಿಂಟ್ ನೈನನ್ನು ಟೂ ಪಾಯಿಂಟ್ ಫೈಯಲ್ಲಿ ಮೈನಸ್ ಮಾಡಬೇಕು. ಅಂದರೆ ಹದಿನೈದರಲ್ಲಿ ಒಂಬತ್ತು ಹೋದರೆ ಆರು ಬರುತ್ತೆ. ಇದರಲ್ಲಿ ಒಂಬತ್ತು ಸೆವೆನ್ ಪಾಯಿಂಟ್ ನೈನ್. ಹಾಂ, ಒಂದು ನಿಮಿಷ. ಹಾಂ, ಹಲೋ, ಈಗ ಬಂದುಬಿಟ್ಟು ಏನಪ್ಪ ಅಂತಂದ್ರೆ ಆ ಥರ ಈ ಥರ ಮೈನಸ್ ಮಾಡ್ಕೊತ ಹೋಗ್ಬಿಡಿ. ಹ್ಞೂ seven point five seven seven point nine seven point ನೈನಲ್ಲಿ ಸಾರಿ ಹಾಂ two point five two point ಫೈವಲ್ಲಿ seven point ನೈನನ್ನು ಕಳೀತಾ ಹೋಗಿ. ಹೌದಾ, ಈಗ ಎಲ್ಲ ಸಂಖ್ಯೆಗಳಿಂದ ಇದನ್ನು ಕಳೀತಾ ಹೋಗ್ಬಿಡಿ. ಎಕ್ಸ್ ಮೀನ್ ಏನಿದೆ, ಎಕ್ಸ್ ಮೀನನ್ನು ಕಳೀತಾ ಹೋಗ್ಬಿಟ್ರೆ ಇದು ಮೈನಸ್ ಚಿಹ್ನೆ ಬರುತ್ತೆ. ಬಟ್ ಮೈನಸ್ ಚಿಹ್ನೆ ನಮಗೆ ನೀಡಿಲ್ಲ. ನಾವೇನು ಹೇಳಿಬಿಟ್ಟಿದ್ದೀವಿ, ಮೈನಸ್ ಚಿಹ್ನೆಯನ್ನು ಗಣನೆ ಮೈನಸ್ ಆರ್ ಪ್ಲಸ್ ಚಿಹ್ನೆಗಳನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳಿಬಿಟ್ಟಿದ್ದೀವಿ. ಸೊ ಇದನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಮತ್ತು ಮೈನಸ್ ಯಾಕೆ ಬರಲಿಲ್ಲ ಅಂತ ನಾವು ಯಾಕಂದರೆ ಪ್ಯಾರಲಲ್ ಡಿ ಕಂಡುಹಿಡಿಯಬೇಕಾದ್ರೆ ಮತ್ತು ಪ್ಯಾರಲಲ್ ಡಿಗೆ ನಾವೇನಂತೀವಿ, ಪ್ಲಸ್ ಆರ್ ಮೈನಸ್ ಚಿಹ್ನೆಗಳನ್ನು ನಾವು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಓಕೆನಾ? ಯಾ ಈಗ ಬಂದುಬಿಟ್ಟು ಇದು ಪೂರ ಟೋಟಲ್ ಮಾಡ್ಕೊಂಡ್ಬಿಟ್ಟು ಟೋಟಲ್ ಮಾಡ್ಕೊಂಡು ಬಂದುಬಿಟ್ಟು ನಾವೇನು ಕಂಡುಹಿಡಿಬೇಕು, ಎಮ್ ಡಿ ಮೀನ್ ಡಿವಿಯೇಷನ್ ಕಂಡುಹಿಡಿಬೇಕಲ್ವಾ. ಮೀನ್ ಡಿವಿಯೇಷನ್ ಕಂಡುಹಿಡಬೇಕಾದ್ರೆ ಏನು ಮಾಡಬೇಕು, sigma parallel D divided by N ಮಾಡಿಬಿಡ್ಬೇಕು. Sigma parallel D divided by N. ಇಲ್ಲಿ ಬಂದುಬಿಟ್ಟು ನೋಡಿ, ಟೋಟಲ್ ಮಾಡಿದ್ರೆ ಟ್ವೆಂಟಿ ಸಿಕ್ಸ್ ಆಯಿತು. ಟ್ವೆಂಟಿ ಸಿಕ್ಸ್ ಬಂದುಬಿಟ್ಟು twenty six divided by ten ಮಾಡಿಬಿಟ್ರೆ ನಿಮಗೆ ಟೂ ಪಾಯಿಂಟ್ ಸಿಕ್ಸ್ ಬರುತ್ತೆ. ಟೂ ಪಾಯಿಂಟ್ ಸಿಕ್ಸ್ ಅಂತಂದರೆ ಟೂ ಪಾಯಿಂಟ್ ಸಿಕ್ಸನ್ನು ನಾವೇನು ಕರಿತೀವಿ, ಮೀನ್ ಡಿವಿಯೇಷನ್ ಅಥವಾ ಎಮ್ ಡಿ ಅಂತ ಕರಿತಾ ಹೋಗ್ತೀವಿ. ಹಾಗೆ ಬಂದುಬಿಟ್ಟು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಪ್ಪ ಅಂತಂದ್ರೆ ಸೆಕೆಂಡ್ ಒಂದು ಎಕ್ಸಾಂಪಲ್ ಬಂದುಬಿಟ್ಟು ಇದು ಕೂಡ ಅಂಕಗಣಿತ ಸರಾಸರಿ. ಇದನ್ನು ಬರೀ ಜಸ್ಟ್ ಟೇಬಲ್ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ನೀವು ಇದನ್ನು ಪ್ರಾಕ್ಟೀಸ್ಗಂತ ಮಾಡ್ಕೋಬಹುದು. ಮಾಡ್ಕೊಂಬಂದ್ಬಿಟ್ಟು ನನಗೆ ಆನ್ಸರ್ನ ಕಮೆಂಟ್ ಮಾಡಿ. ಓಕೆನಾ? ಕಮೆಂಟ್ ಮಾಡಿ ಮತ್ತು ನನ್ನ ಕಮೆಂಟ್ ಬಾಕ್ಸಲ್ಲಿ ಇರುತ್ತೆ, ಕಮೆಂಟ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ನಿಮಗೆ ಯಾವ ವೀಡಿಯೋ ಬೇಕು ಅಂತ ನನ್ನ ಬಯೋ ಲಿಂಕಲ್ಲಿರುತ್ತೆ. ಏನಪ್ಪ ಅಂತಂದರೆ ಇನ್ನೂ ಮೂರು ವೀಡಿಯೋಸ್ ಬೇಕಾದರೆ ನಿಮಗೆ ಸಿಗುತ್ತೆ. ಓಕೆನಾ? ಹಾಂ, ಓಕೆ. ಹಾಂ ಹಾಂ ಓಕೆ ಓಕೆ ಮಾಡ್ತೇನೆ ಆದಷ್ಟು.
ಈಗ ನೋಡಿ ಕಾಣಿಸ್ತಿದೆ. ಓಕೆ, ನಾನು ಡಿಕ್ಟೇಟ್ ಮಾಡ್ತೀನಿ. ಓಕೆ, ಎಕ್ಸಾಂಪಲ್ ಬಂದ್ಬಿಟ್ಟು ಈ ಕೆಳಗೆ ನೀಡಿರುವ ದತ್ತಾಂಶದಿಂದ ಸರಾಸರಿ ವಿಚಲನೆಯ ವಿಚಲನೆಯನ್ನು ಗಣಿತ ಸರಾಸರಿ ಮಧ್ಯಾಂಕದಿಂದ ಕಂಡುಹಿಡಿಯಿರಿ. ನಂತರ ಸರಾಸರಿ ವಿಚಲನೆಯ ಗುಣಕವನ್ನು ಕಂಡುಹಿಡಿಯಿರಿ. ಓಕೆ, ಇಲ್ಲಿ ಬಂದ್ಬಿಟ್ಟು ಗುಣಕವನ್ನು ಕಂಡುಹಿಡಿಯಬೇಕಂತೆ. ಓಕೆನಾ? ಮಧ್ಯಾಂಕದಿಂದ ಕೂಡ ಇದನ್ನು ಕಂಡುಹಿಡಿಬೇಕಂತೆ, ಹಾಗೆ ಸರಾಸರಿಯಿಂದ ಕೂಡ ಕಂಡುಹಿಡಿಬೇಕಂತೆ. ಇಲ್ಲಿ ಎರಡು ಸೇರಿದ್ರೆ ನಿಮಗೆ ಸರಾಸರಿ ಒಂದನ್ನು ತೊಗೊಂಡ್ರೆ ಸಾಕು. ಇದು ಎಕ್ಸಾಂಪಲ್ ಬಂದ್ಬಿಟ್ಟು ಸರಾಸರಿ, ಬರೀ ನೆಕ್ಸ್ಟ್ ಇದು ಕ್ವಶನ್ ಮಾತ್ರ ಹೇಳ್ತೀನಿ, ಆಮೇಲೆ ಅದೇ ಥರ ಮಧ್ಯಾಂಕದೊಂದು ಬರುತ್ತೆ. ಸೊ ಅದನ್ನು ಮಧ್ಯಾಂಕದೊಂದಿಗೆ ಬಿಡಿಸ್ತೀನಿ ಹೋಗ್ತೀನಿ. ಓಕೆನಾ? ಈಗ ಸರಾಸರಿ ಬಿಡಿಸಿದನಲ್ವ, ಅದನ್ನೇ ಇಲ್ಲಿ ಎಕ್ಸಾಂಪಲ್ ಈ ಒಂದು ಸರಾಸರಿ ನೀವು ಬಿಡಿಸಿ. ಆಮೇಲೆ ನೆಕ್ಸ್ಟ್ ಒಂದು ಬಂದುಬಿಟ್ಟು ಮಧ್ಯಾಂಕವನ್ನು ನಾನು ಹೇಳ್ಕೊಡ್ತೀನಿ. ಅಂದರೆ ಸಿಂಗಲ್ ಡಿಜಿಟ್ ಸಿಂಗಲ್ ಲೈನನ್ನು ಕೊಟ್ಟಾಗ ಏನು ಮಾಡ್ತೇವೆ ಅಂತಂದರೆ ಮಧ್ಯಾಂಕದಲ್ಲಿ ಹೇಗೆ ಕಂಡುಹಿಡಿಬೇಕು. ಇಲ್ಲಿ ಎರಡು ಕೇಳಿದ್ದಾರೆ, ಒಂದು ಸರಾಸರಿಯಿಂದ ಕೇಳಿದ್ದಾನೆ, ಒಂದು ಮಧ್ಯಾಂಕದಿಂದ ಕೇಳಿದ್ದಾನೆ. ಓಕೆನಾ? ಸರಾಸರಿ ವಿಚಲನೆ ನಾವು ಏನು ಕೊಟ್ಟಿದ್ದಾರೆ, ಕ್ವಶನ್ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಮೊದಲು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಓಕೆನಾ? ಹ್ಞೂ ಏಯ್ಟ್ ಟ್ವೆಲ್ ಎಕ್ಸ್ ಬಂದುಬಿಟ್ಟು ಎಕ್ಸನ್ನು ಬರ್ಕೊತ ಹೋಗಿ. ಹಾಂ, ಓಕೆ, ಹಾಂ, ಓಕೆ ಓಕೆ, ಕಾಣಿಸ್ತಾ ಇದೆಯಲ್ವ? Okay, eight twelve eighteen twenty twenty five twenty eight thirty thirty two thirty five total ಮಾಡ್ಕೊಳ್ಳಿ. ಹಾಗೆ ನಂಬರ್ಸ್ ಎನ್ ಎನ್ ನಂಬರ್ಸ್ ಅಂತ ನಾವೇನಂತ ಕರಿತೀವಿ, one two three four five six seven eight nine. So nine numbers ಇದ್ದಾವೆ, ನಾವು ಅದನ್ನು ಎನ್ ಅಂತ ತೊಗೊಳ್ಬೇಕಾಗತ್ತೆ. ಓಕೆನಾ? ಹಾಂ, ಹೀಗೆ ಬಂದುಬಿಟ್ಟು ಇದೇ ಒಂದು ಇದರಲ್ಲಿ ನಾವು ಏನು ಕಂಡು ಹಿಡ್ಕೊಳ್ಳೋಣ ಅಂತಂದ್ರೆ ಈಗ ಮಧ್ಯಾಂಕ, ಮಧ್ಯಾಂಕವನ್ನು ಕಂಡುಹಿಡಿಯೋದು ಹೇಗೆ, ಮಧ್ಯಾಂಕವನ್ನು ಕಂಡು ಹಿಡ್ಕೊಂಡು ಬರೋಣ. ಓಕೆನಾ? ಓಕೆ, ಈಗ ಬಂದುಬಿಟ್ಟು ಎಕ್ಸ್ ಎಕ್ಸ್ ವ್ಯಾಲ್ಯೂ ನಮಗೆ ಕೊಟ್ಟಿದೆ. ಓಕೆನಾ? ಎಕ್ಸ್ ವ್ಯಾಲ್ಯೂ ಕೊಟ್ಟಿರ್ತಾರೆ, ಇನ್ನು ನವೀನ ಎಕ್ಸ್ ವ್ಯಾಲ್ಯೂ ಒಂದೇ ಕೊಟ್ಟಿರ್ತಾರೆ. ಈಗ ನಾವೇನು ಕಂಡುಹಿಡಿಯಬೇಕು, ಆಗಲೇ ನಾವು ಸರಾಸರಿಯನ್ನು ಕಂಡುಹಿಡಿಯೋದನ್ನು ನೋಡಿದ್ವಿ. ಓಕೆನಾ? ಈಗ ಬಂದುಬಿಟ್ಟು ಮಧ್ಯಾಂಕವನ್ನು ಕಂಡುಹಿಡಿಯೋದು ಹೇಗೆ? ಮಧ್ಯಾಂಕ ಕಂಡುಹಿಡ್ಕೊಂಡು ಪ್ಯಾರಲಲ್ ಇದನ್ನು ಸೇಮ್ ಕಂಡು ಹಿಡ್ಕೋತೀರಿ, ಅಂಕಗಣಿತ ಸರಾಸರಿ ಮಾಡ್ತೀರಾ, ಇದನ್ನು ಕಂಡು ಹಿಡ್ಕೊಳ್ತೀರಾ. ಓಕೆನಾ? ಸಾರಿ, ಹ್ಞೂ ಇವತ್ತು ಬಂದುಬಿಟ್ಟು ಏನಪ್ಪ ಅಂತಂದರೆ ಮಧ್ಯಾಂಕವನ್ನು ಕಂಡುಹಿಡಿಯೋದು. ಮಧ್ಯಾಂಕ ಕಂಡುಹಿಡಿಬೇಕಂತಂದರೆ ನೀವು ನೋಡಬೇಕು, ಮಧ್ಯಾಂಕ ಮಧ್ಯಾಂಕ ಕಂಡುಹಿಡ್ಬೇಕಂತಂದರೆ ಎಕ್ಸ್ ಮೈನಸ್ ಎಮ್ ಅಂತಂದರೆ ಮಧ್ಯಾಂಕದಲ್ಲಿ ಎಕ್ಸ್ ಮೈನಸ್ ಮಾಡಬೇಕು. ಅಲ್ಲಿ ಸರಾಸರಿ ವಿಚಲನೆ ಅಥವಾ ಅಲ್ಲಿ ಏನಂದರೆ ಅಂಕಗಣಿತ ಸರಾಸರಿಯಿಂದ ಅದನ್ನು ಅಂಕಗಣಿತ ಸರಾಸರಿನ ಮೈನಸ್ ಮಾಡ್ತಾ ಹೋಗ್ತೀವಿ ಎಕ್ಸಲ್ಲಿ. ಆವಾಗ ನಿಮಗೆ ಸರಾಸರಿ ವಿಚಲನೆಯನ್ನು ಸಿಕ್ತು. ಓಕೆನಾ? ನೀವು ಅಲ್ಲೇ ಸರಾಸರಿ ವಿಚಲನೆಯನ್ನು ಕಂಡುಹಿಡಿಬೇಕಂತ ಹೋದ್ರಲ್ವ? ಓಕೆನಾ? ಯಾ, ಅಂಕಗಣಿತ ಸರಾಸರಿ. ಇಲ್ಲೇನೋದು ಸರಾಸರಿ ವಿಚಲನೆಯ ಗುಣಾಂಕವನ್ನು ಕಂಡುಹಿಡಿಯಬೇಕಂದ್ರೆ ಸರಾಸರಿ ವಿಚಲನೆ ಡಿವೈಡೆಡ್ ಬೈ ಅಂಕಗಣಿತ ಸರಾಸರಿ. ಇಲ್ಲಿ ಅಂಕಗಣಿತ ಸರಾಸರಿ ಏನು ಮಾಡಿದ್ವಿ, ಅಲ್ಲಿ ಸ ಸರಾಸರಿ ವಿಚಲನೆಯ ಗುಣಾಂಕವನ್ನು ಕಂಡುಹಿಡಿಯಬೇಕಂತಂದ್ರೆ ಇಲ್ಲಿ ಇಲ್ಲಿ ಸರಾಸರಿ ವಿಚಲನೆ ಡಿವೈಡೆಡ್ ಬೈ ಅಂಕಗಣಿತ ಸರಾಸರಿ ಮಾಡಿದ್ರಿ. ಆದರೆ ಈಗ ನಾವು ನೆಕ್ಸ್ಟ್ ಬಂದ್ಬಿಟ್ಟು ನಾನು ಹೇಳ್ತಿರೋದು ಬಂದ್ಬಿಟ್ಟು ಸರಾಸರಿ ವಿಚಲನೆ ಡಿವೈಡೆಡ್ ಬೈ ಮಧ್ಯಾಂಕ ಅಂತ ಏನು ಕರಿತೀವಿ, ಮಧ್ಯಾಂಕದಿಂದ ಮಾಡ್ತಾ ಹೋಗ್ತೀವಿ. ಇಲ್ಲಿ ಮಧ್ಯಾಂಕ ಬಂದ್ಬಿಟ್ಟು ಫಾರ್ಮುಲಾ ಗೊತ್ತಿರಬೇಕು. ಎನ್ ಮಧ್ಯಾಂಕವನ್ನು ಕಂಡುಹಿಡಿಯೋದಂದರೆ N plus one divided by two. ಇದು ಸಿಂಗಲ್ ಲೈನ್ಸ್ ಸಿಂಗಲ್ ಡಿಜಿಟ್ ಇದ್ದಾಗ ಅಷ್ಟೇ, ಸೀರೀಸ್ ಒಳಗಡೆ ಇದ್ದಾಗಲ್ಲ. ಸೀರೀಸ್ ಒಳಗಡೆ ಇದ್ದಾಗ ಅದು ನಿಮಗೆ ಸಿ ಎಫ್ ಕಂಡುಹಿಡ್ಕೊಳ್ಳಲ್ಲಿ ಬರುತ್ತೆ, ಓಕೆನಾ? ಈ ಸಿಂಗಲ್ ಲೈನ್ ಡಿಜಿಟ್ಸ್ ಇದ್ದಾಗ ನಾವು ಮೀಡಿಯನ್ನ ತೊಗೊಳ್ಬೇಕಾದ್ರೆ ಏನು ಮಾಡೋದು, ಈ N plus one divided by two. ನನ್ನ ನಂಬರ್ಸ್ ಎಷ್ಟಿದೆ, nine. N plus N nine, nine plus one is equal divided by two. Nine plus one equal to ten, ten divided by two ಅಂದರೆ I five, two one za two five za, ಓಕೆನಾ? ಅಂದರೆ ಐದನೆಯ ಮೌಲ್ಯ ಮಧ್ಯಾಂಕವಾಗಿರುತ್ತದೆ. ಅಂದರೆ ಮಧ್ಯಾಂಕ ಅಂತಂದರೆ ಇದ್ರೊಳಗೆ ಕೊಟ್ಟಿರ್ತಕ್ಕಂಥ ಐದನೇ ಒಂದು ವ್ಯಾಲ್ಯೂ, ಐದನೇ ವ್ಯಾಲ್ಯೂ ಒಂದು ಮಧ್ಯಾಂಕ ಅಂತ ಕರಿತೀವಿ. One two three four five, twenty ಫೈವನ್ನು ನಾವು ಮಧ್ಯಾಂಕ ಅಂತ ಕರಿತೀವಿ. ಮಧ್ಯಾಂಕ ಬಂದುಬಿಟ್ಟು ಟ್ವೆಂಟಿ ಫೈವ್, ಟ್ವೆಂಟಿ ಫೈವನ್ನು ಮೈನಸ್ ಮಾಡ್ತಾ ಹೋಗಿ, ಓಕೆನಾ? ಹಾಂ, ಒಂದು ನಿಮಿಷ ಬಂದು ಒಂದು ನಿಮಿಷ ಒಂದು ನಿಮಿಷ. ಓಕೆ, ಹಾಂ, welcome. ಈಗ ಕಾಣಿಸ್ತಿದೆಯಾ? ಓಕೆ, ಈಗ ನೋಡಿ. ಹಾಂ, ಇವಾಗ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಓಕೆ ಓಕೆ, ನನಗೆ ಕಾಣಿಸ್ತಿದೆಪ್ಪ, ನನಗೆ ಕಾಣಿಸ್ತಿದೆ. ಹ್ಞೂ, ಮಧ್ಯಾಂಕ ಕಂಡು ಹಿಡ್ಕೊಂಡಿದ್ವಿ. ಮಧ್ಯಾಂಕ ಕಂಡು ಹಿಡ್ಕೊಂಡ್ರು ಅಂದರೆ N D N plus one divided by two, ಇದನ್ನು ಕಂಡು ಹಿಡ್ಕೊಂಡ್ವಿ. ಐದನೇ ಮೌಲ್ಯ, ಐದನೇ ಮೌಲ್ಯ ಬಂದುಬಿಟ್ಟು ಟ್ವೆಂಟಿ ಫೈವ್. ಟ್ವೆಂಟಿ ಫೈವನ್ನು ಮೈನಸ್ ಮಾಡ್ತಾ ಹೋಗಿ, ಎಲ್ಲ ಮೈನಸ್ ಮಾಡಿಬಿಟ್ಟು ಹಾಂ ಎಕ್ಸ್ ಮೈನಸ್ ಎಮ್ ಇದನ್ನು ಇಂದು ಪ್ಯಾರಲಲ್ ಡಿ, ಹಾಂ ಪ್ಯಾರಲಲ್ ಡಿಯನ್ನು ಕಂಡುಹಿಡಿತಾ ಹೋಗಿ, ಓಕೆನಾ? ಪ್ಯಾರಲಲ್ ಡಿ ಕಂಡುಹಿಡಿದ್ವಿ, ಸಿಕ್ಸ್ಟಿ ಸೆವೆನ್ ಬಂದುಬಿಟ್ಟು parallel D equal to sixty seven. ಈಗ ಎಮ್ ಡಿ ಕಂಡುಹಿಡು ಅಂದರೆ ಮೀನ್ ಡಿವಿಯೇಷನ್. ಮೀನ್ ಡಿವಿಯೇಷನ್ ಕಂಡುಹಿಡಬೇಕಂತಂದರೆ ಓಕೆ, ಹ್ಞೂ ಹಾಂ ಹಾಂ ಇವಾಗ ಕಾಣ್ತಿದ್ವಲ್ಲ. ಮೀನ್ ಡಿವಿಯೇಷನನ್ನು ಕಂಡುಹಿಡ್ಬೇಕಂದ್ರೆ ಪ್ಯಾರಲಲ್ ಡಿ ಏನು ಅಂತಲ್ವ ಇದು, ಹಾಂ ಸರಾಸರಿ, ಸರಾಸರಿ ವಿಚಲನೆ, ಹಾಂ ಸರಾಸರಿ ಗುಣಾಂಕದ. ಓಕೆ, ಇದು ಬಂದ್ಬಿಟ್ಟು ಸರಾಸರಿ. ಇದನ್ನು ಹಿಂದಿನ ಲೆಕ್ಕದಲ್ಲಿ ಹೋಗಿದೆ, ಇದು ಇದು ಹಿಂದಿನ ಲೆಕ್ಕದು. ಈಗ ಬಂದ್ಬಿಟ್ಟು ನಾವು ಮಾಡ್ತಿರೋದು ಸರಾಸರಿ ವಿಚಲನೆ ಗುಣಾಂಕವನ್ನು ಕಂಡುಹಿಡಿಯೋದು. ಕೋಎಫಿಷಿಯಂಟ್ ಆಫ್ ಎಮ್ ಡಿಯನ್ನು ಕಂಡುಹಿಡಿಬೇಕಂದ್ರೆ ಮಧ್ಯಾಂಕದಿಂದ ಇದು ಹಾಂ ಓಕೆ ಓಕೆ ಇದು ಸರಾಸರಿ ಸರಾಸರಿ ವಿಚಲನೆಯಿಂದ ಹಾಂ ಎಮ್ ಡಿ ಬಂದುಬಿಟ್ಟು ಇಲ್ಲಿದೆ ನೋಡಿ ಮಧ್ಯಾಂಕದಿಂದ ಸರಾಸರಿ ವಿಚಲನೆ ಮಧ್ಯಾಂಕ ಅಂದರೆ M D is to parallel D divided by N ಅಂದರೆ sixty divided by N nine equal to M D is equal to seven point four four ಹಾಗೆ ಬಂದುಬಿಟ್ಟು ಸರಾಸರಿ ವಿಚಲನೆಯ ಗುಣಾಂಕವನ್ನು ಕಂಡುಹಿಡಿಯಬೇಕು ಈ ಸರಾಸರಿ ವಿಚಲನೆಯ ಗುಣಾಂಕ ಇಲ್ಲಿ ಮಧ್ಯಾಂಕ ಅಂದರೆ ಸರಾಸರಿ ವಿಚಲನೆಯನ್ನು ಕಂಡುಹಿಡಿದ್ವಿ ಓಕೆನಾ ಇಲ್ಲೇನು ಕಂಡುಹಿಡಿದ್ವಿ ಅನ್ನೋದು ನಿಮಗೆ ಗೊತ್ತಿರಬೇಕು ಮಧ್ಯಾಂಕದಿಂದ ಸರಾಸರಿ ವಿಚಲನೆಯನ್ನು ಕಂಡುಹಿಡಿಯಬೇಕು ಹಾಗೆ ಬಂದುಬಿಟ್ಟು ಸರಾಸರಿ ವಿಚಲನೆಯನ್ನು ಕಂಡುಹಿಡಿಯಬೇಕು ಹಾಗೆ ಇಲ್ಲಿ ಬಂದುಬಿಟ್ಟು ಏನು ಮಾಡ್ತೀವಿ ಅಂತಂದರೆ ಈಗ ಬಂದುಬಿಟ್ಟು ಸರಾಸರಿ ವಿಚಲನೆಯಿಂದ ಅಂದರೆ ಸರಾಸರಿ ಸರಾಸರಿ ವಿಚಲನೆಯ ಗುಣಾಂಕವನ್ನು ಕಂಡುಹಿಡಿಯಬೇಕು ಅಂದರೆ ಸರಾಸರಿ ವಿಚಲನೆ ಡಿವೈಡೆಡ್ ಬೈ ಮಧ್ಯಾಂಕ ಹಾಂ ಓಕೆ ಓಕೆ ಒಂದು ನಿಮಿಷ ಒಂದು ನಿಮಿಷ ಹಾಂ ನೋಟ್ ಮಾಡ್ಕೊಳ್ಳಿ ಹ್ಞೂ ಓಕೆ ಓಕೆ ಹೇಳ್ತೇನೆ ನೋಡಿ M D is equal to sigma parallel D divided by N M D is equal to sixty divided by nine M D is equal to seven point four four ಹಾಂ seven point four four okay M D is equal to seven point four four C M D C M D is equal to seven point four four divided by ten ಅಂತಂದರೆ ಎಮ್ ಡಿ ಡಿವೈಡೆಡ್ ಬೈ ಹಾಂ C M D is equal to M D divided by M ಓಕೆನಾ ಏ ಹಾಂ ಓಕೆ ಓಕೆ ಮಧ್ಯಾಂಕ ಎಮ್ ಏನಾದರೂ ಕೊಡಿ ಓಕೆನಾ ಹಾಂ ಮಧ್ಯಾಂಕದಿಂದ ಅದನ್ನು ಕಡ್ತಾ ಹೊಡಿಬೇಕು ಕಡ್ತಾ ಹೊಡೆದಾಗ ನಮಗೆ ಏನು ಬರುತ್ತೆ ಸಿ ಎಮ್ ಡಿ ಬರುತ್ತೆ ಓಕೆ ಜೀರೋ ಪಾಯಿಂಟ್ ಹಾಂ zero two nine point seven ಬರುತ್ತೆ ಓಕೆನಾ ಹಾಂ ಓಕೆ ಓಕೆ ಒಂದು ಒಂದು ನಿಮಿಷ ಒಂದು ನಿಮಿಷ ಹೌದಾ ಒಂದು ಒಂದು ನಿಮಿಷ ಮಾಡಿದೆ ಒಂದು ನಿಮಿಷ ಹಾಂ ಓಕೆ ಈಗ ಬಂದುಬಿಟ್ಟು ಈಗ ಕಾಣಿಸ್ತಿದಲ್ವ ಹಾಂ ಓಕೆ ಸಿ ಎಮ್ ಡಿ ಹಾಂ ಸಾರಿ ಸಾರಿ ಪಾಯಿಂಟ್ ಈ ಕಡೆ ಹಾಂ ಎಸ್ ಕರೆಕ್ಟ್ ಹಾಂ ಕರೆಕ್ಟ್ ಆಗಿದೆ ಕರೆಕ್ಟ್ ಓಕೆ ಇದೆಲ್ಲ ಪಾಯಿಂಟು ಸೊ ಇದು ಹಾಂ ಇಲ್ಲಿ ಬಂದುಬಿಟ್ಟು ಇಲ್ಲಿ ನೋಡಿ ನಾನು ಮಾಡಿದ್ದೀನಲ್ವ ಹಾಂ seven point four four divided by twenty five ಓ ಒಂದು ನಿಮಿಷ ಒಂದು ನಿಮಿಷ ಹಾಂ ಓಕೆ ಓಕೆಪ್ಪ ಹಾಂ twenty five zero point two nine seven six two nine seven ಅಷ್ಟು ಬರೆದ್ರು ನಿಮಗೆ ನಡೆಯುತ್ತೆ ಓಕೆನಾ two nine seven three next three digits ಬರೆದ್ರೆ ಸಾಕು it's enough ಓಕೆನಾ ಇನ್ನು ಬಂದುಬಿಟ್ಟು ನಾವು ನೆಕ್ಸ್ಟ್ ಕ್ಲಾಸ್ ಬಂದುಬಿಟ್ಟು ಏನು ಮಾಡೋಣ ಸತತ ಶ್ರೇಣಿ ಪೂರ್ಣಾಂಕ ಶ್ರೇಣಿನ ನೋಡ್ತಾ ಬರೋಣ ಸತತ ಪೂರ್ಣಾಂಕ ಶ್ರೇಣಿ ಒಳಗಡೆ ಎಕ್ಸ್ ಎಫ್ ಮತ್ತು ಕೊಟ್ಟಿರ್ತಾರೆ ನಾವು C F D parallel D ಮತ್ತು ಎಫ್ ಡಿಯನ್ನು ಕಂಡುಹಿಡಬೇಕು ಎಫ್ ಡಿ ಎಫ್ ಪ್ಯಾರಲಲ್ ಡಿಯನ್ನು ಕಂಡುಹಿಡಬೇಕಾಗುತ್ತೆ ಓಕೆನಾ ಹಾಂ ನೆಕ್ಸ್ಟ್ ಕ್ಲಾಸಲ್ಲಿ ಬಂದುಬಿಟ್ಟು ಓಕೆ ಓಕೆ ತೊಗೊಳ್ತೇನಂತೆ ಹ್ಞೂ ಹಾಂ, ಓಕೆ ಓಕೆ ಓಕೆ. ಹಾಂ, ಆಯ್ತಪ್ಪ, ಮಾಡ್ತೀನಿ ಮಾಡ್ತೀನಿ. ಹ್ಞೂ, ಹಾಂ, ಈ ಲೆಕ್ಕ ಅಲ್ಲ, ಈ ಲೆಕ್ಕ ಬರೀಕೊಳ್ಳೋಕೆ ಹೋಗಬೇಡಿ. ಸೊ ಇದೇ ಒಂದು ಲೆಕ್ಕ, ಆಗಲೇ ಒಂದು ಲೆಕ್ಕವನ್ನು ಪ್ರಾಕ್ಟೀಸ್ ಆಗಿ ತೊಗೊಳ್ಳಿ. ಮತ್ತು ಇದರಲ್ಲಿ ಏನಪ್ಪ ಕೊಟ್ಟಿದ್ದೀನಪ್ಪ ಅಂತಂದ್ರೆ ನಾನು ಸರಾಸರಿ ವಿಚಲನೆ, ಸರಾಸರಿ ವಿಚಲನೆಯ ಗುಣಾಂಕವನ್ನು ಕಂಡುಹಿಡಿಬೇಕು. ಹಾಗೆ ಇಲ್ಲಿ ಬಂದುಬಿಟ್ಟು ಸರಾಸರಿ ವಿಚಲನೆಯನ್ನು ಕಂಡುಹಿಡಿಬೇಕು. ಹಾಗೆ ಇಲ್ಲಿ ಬಂದುಬಿಟ್ಟು ಅಂಕಗಣಿತ ಸರಾಸರಿಯನ್ನು ಕೂಡ ಕಂಡುಹಿಡಿಬೇಕು. ಸರಾಸರಿ ಅಂಕಗಣಿತ ಸರಾಸರಿ, ಸರಾಸರಿ ವಿಚಲನೆ, ಹಾಗೆ ಬಂದುಬಿಟ್ಟು ಸರಾಸರಿ ವಿಚಲನೆಯ ಗುಣಾಂಕವನ್ನು ಕೂಡ ಕಂಡುಹಿಡಿಬೇಕು. ಸೊ ಇದರಲ್ಲಿ ಮೂರು ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಯುವಂಥ ಫಾರ್ಮುಲಾ ಹೇಳಿದ್ದೀನಲ್ವಾ, ಓಕೆನಾ? ಇಲ್ಲಿ ಬಂದುಬಿಟ್ಟು ನೋಡಿ, ಅಂಕಗಣಿತ ಸರಾಸರಿ ಆಯಿತು. ಇಲ್ಲಿ ಬಂದುಬಿಟ್ಟು ಸರಾಸರಿ ವಿಚಲನೆ, ಸಾರಿ ಹಾಂ ಸರಾಸರಿ ವಿಚಲನೆ. ಇಲ್ಲಿ ಬಂದುಬಿಟ್ಟು ಸರಾಸರಿ ವಿಚಲನೆ ಗುಣಾಂಕ. ಇದು ಮಧ್ಯಾಂಕದ ಈಗಾಗಲೇ ಲೆಕ್ಕ ಹೇಳಿದ್ದೀನಿ. ಈ ಥರ ಏನು ಹಾಂ ಹಾಂ ಓಕೆ, ಕೊಡ್ತೇನೆ ಕೊಡ್ತೀನಿ. ಇದಕ್ಕೂ ಒಂದು ಕೂಡ ನಾನು ಏನು ಮಾಡ್ತೇನೆ ಅಂದರೆ ಇದಕ್ಕೂ ಒಂದು ಕೂಡ ಪ್ರಾಕ್ಟೀಸ್ ಪ್ರಾಬ್ಲಮ್ಸನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕೊಡ್ತೀನಿ, ಓಕೆನಾ? ಬಾಯ್, thank you.